ಭಾರತದ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಸುಪ್ರೀಂ ಕೋರ್ಟ್ ಪವಿತ್ರ ಪ್ರಾಂಗಣದಲ್ಲಿ ನಡೆದ ಶೂ ಎಸೆದಿರುವ ಕೃತ್ಯ ಖಂಡಿಸಿ ಇಂದು ನವನಗರದ ಜಿಲ್ಲಾಡಳಿತ ಭವನದ ಆವರಣದಲ್ಲಿ ಭೀಮ್ ಆರ್ಮಿ ಸಂಘಟನೆಯಿಂದ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರಿಗೆ ಆದ ಅವಮಾನ ಇಡೀ ಸಮುದಾಯಕ್ಕೆ ನೋವು ತಂದಿದೆ. ದಲಿತರನ್ನ ಕೆಣಕುವ ದುಸ್ಸಾಹಸಕ್ಕೆ ಕೈ ಹಾಕಿದ ಮನುವಾದಿಗಳಿಗೆ ನಮ್ಮ ಶಕ್ತಿ ಎಂತಹದ್ದು ಅನ್ನೋದನ್ನ ತೋರಿಸ್ತೇವೆ ಅಂತ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುಸನಪ್ಪ ಚಲವಾದಿ ಹೇಳಿದ್ದಾರೆ. ಇಂದು ಭಾರತದ ಸಂವಿಧಾನ ಅಪಾಯದಲ್ಲಿದ್ದುದು ಅದನ್ನು ರಕ್ಷಿಸುವ ಕಾರ್ಯ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಮನುವಾದಿ ಸಂಘಟನೆಗಳು ಮೇಲಿಂದ ಮೇಲೆಗಿಂತ ಕೃತ್ಯಗಳು ನಡೆಸುತ್ತಲೇ ಬಂದಿದ್ದಾರೆ. ಕಾರಣ ಶೋಷಿತರು, ದಲಿತರು ಎಂಬ ಕಾರಣಕ್ಕೆ. ಇದೇ ಸಂದರ್ಭ ಜಿಲ್ಲಾಧ್ಯಕ್ಷ ಹರ್ಷ ಹಿರೇಮಣಿ, ಬೀಳಗಿ ತಾಲೂಕು ಅಧ್ಯಕ್ಷ ಶ್ರೀಕಾಂತ್ ಗುಡಪ್ನವರ್, ನಗರದ ಘಟಕ ಅಧ್ಯಕ್ಷ ಭೀಮರಾಜ ವರ್ಧನ್, ಸದಾಶಿವ ಇನ್ನಿತರ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಭಾರತ ಸಂವಿಧಾನದ ಅಡಿಯಲ್ಲಿ ಇರುವುದಾದರೆ ಇರ್ರಿ, ಭಾರತ ಸಂವಿಧಾನದ ಅಡಿಯಲ್ಲಿ ಇರುವುದಾದರೆ ಇರ್ರಿ. ಭಾರತ ಸಂವಿಧಾನ ಅಚ್ಚಾ ಹೈ, ಭಾರತ ಸಂವಿಧಾನ ಅಚ್ಚಾ ಹೈ. ಏನೇ ಬರಲಿ.
ಭಾರತದ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಸುಪ್ರೀಂ ಕೋರ್ಟ್ ಪವಿತ್ರ ಪ್ರಾಂಗಣದಲ್ಲಿ ನಡೆದ ಶೂ ಎಸೆದಿರುವ ಕೃತ್ಯ ಖಂಡಿಸಿ ಇಂದು ನವನಗರದ ಜಿಲ್ಲಾಡಳಿತ ಭವನದ ಆವರಣದಲ್ಲಿ ಭೀಮ್ ಆರ್ಮಿ ಸಂಘಟನೆಯಿಂದ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರಿಗೆ ಆದ ಅವಮಾನ ಇಡೀ ಸಮುದಾಯಕ್ಕೆ ನೋವು ತಂದಿದೆ. ದಲಿತರನ್ನ ಕೆಣಕುವ ದುಸ್ಸಾಹಸಕ್ಕೆ ಕೈ ಹಾಕಿದ ಮನುವಾದಿಗಳಿಗೆ ನಮ್ಮ ಶಕ್ತಿ ಎಂತಹದ್ದು ಅನ್ನೋದನ್ನ ತೋರಿಸ್ತೇವೆ ಅಂತ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುಸನಪ್ಪ ಚಲವಾದಿ ಹೇಳಿದ್ದಾರೆ. ಇಂದು ಭಾರತದ ಸಂವಿಧಾನ ಅಪಾಯದಲ್ಲಿದ್ದುದು ಅದನ್ನು ರಕ್ಷಿಸುವ ಕಾರ್ಯ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಮನುವಾದಿ ಸಂಘಟನೆಗಳು ಮೇಲಿಂದ ಮೇಲೆಗಿಂತ ಕೃತ್ಯಗಳು ನಡೆಸುತ್ತಲೇ ಬಂದಿದ್ದಾರೆ. ಕಾರಣ ಶೋಷಿತರು, ದಲಿತರು ಎಂಬ ಕಾರಣಕ್ಕೆ. ಇದೇ ಸಂದರ್ಭ ಜಿಲ್ಲಾಧ್ಯಕ್ಷ ಹರ್ಷ ಹಿರೇಮಣಿ, ಬೀಳಗಿ ತಾಲೂಕು ಅಧ್ಯಕ್ಷ ಶ್ರೀಕಾಂತ್ ಗುಡಪ್ನವರ್, ನಗರದ ಘಟಕ ಅಧ್ಯಕ್ಷ ಭೀಮರಾಜ ವರ್ಧನ್, ಸದಾಶಿವ ಇನ್ನಿತರ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಭಾರತ ಸಂವಿಧಾನದ ಅಡಿಯಲ್ಲಿ ಇರುವುದಾದರೆ ಇರ್ರಿ, ಭಾರತ ಸಂವಿಧಾನದ ಅಡಿಯಲ್ಲಿ ಇರುವುದಾದರೆ ಇರ್ರಿ. ಭಾರತ ಸಂವಿಧಾನ ಅಚ್ಚಾ ಹೈ, ಭಾರತ ಸಂವಿಧಾನ ಅಚ್ಚಾ ಹೈ. ಏನೇ ಬರಲಿ.
ಭಾರತದ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಸುಪ್ರೀಂ ಕೋರ್ಟ್ ಪವಿತ್ರ ಪ್ರಾಂಗಣದಲ್ಲಿ ನಡೆದ ಶೂ ಎಸೆದಿರುವ ಕೃತ್ಯ ಖಂಡಿಸಿ ಇಂದು ನವನಗರದ ಜಿಲ್ಲಾಡಳಿತ ಭವನದ ಆವರಣದಲ್ಲಿ ಭೀಮ್ ಆರ್ಮಿ ಸಂಘಟನೆಯಿಂದ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರಿಗೆ ಆದ ಅವಮಾನ ಇಡೀ ಸಮುದಾಯಕ್ಕೆ ನೋವು ತಂದಿದೆ. ದಲಿತರನ್ನ ಕೆಣಕುವ ದುಸ್ಸಾಹಸಕ್ಕೆ ಕೈ ಹಾಕಿದ ಮನುವಾದಿಗಳಿಗೆ ನಮ್ಮ ಶಕ್ತಿ ಎಂತಹದ್ದು ಅನ್ನೋದನ್ನ ತೋರಿಸ್ತೇವೆ ಅಂತ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುಸನಪ್ಪ ಚಲವಾದಿ ಹೇಳಿದ್ದಾರೆ. ಇಂದು ಭಾರತದ ಸಂವಿಧಾನ ಅಪಾಯದಲ್ಲಿದ್ದುದು ಅದನ್ನ ರಕ್ಷಿಸುವ ಕಾರ್ಯ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಮನುವಾದಿ ಸಂಘಟನೆಗಳು ಮೇಲಿಂದ ಮೇಲೆಗಿಂತ ಕೃತ್ಯಗಳು ನಡೆಸುತ್ತಲೇ ಬಂದಿದ್ದಾರೆ. ಕಾರಣ ಶೋಷಿತರು, ದಲಿತರು ಎಂಬ ಕಾರಣಕ್ಕೆ. ಇದೇ ಸಂದರ್ಭ ಜಿಲ್ಲಾಧ್ಯಕ್ಷ ಹರ್ಷ ಹಿರೇಮಣಿ, ಬೀಳಗಿ ತಾಲೂಕು ಅಧ್ಯಕ್ಷ ಶ್ರೀಕಾಂತ್ ಗುಡಪ್ನವರ್, ನಗರದ ಘಟಕ ಅಧ್ಯಕ್ಷ ಭೀಮರಾಜ ವರ್ಧನ್, ಸದಾಶಿವ ಇನ್ನಿತರ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಭಾರತ ಸಂವಿಧಾನದ ಅಡಿಯಲ್ಲಿ ಇರುವುದಾದರೆ ಇರ್ರಿ, ಭಾರತ ಸಂವಿಧಾನದ ಅಡಿಯಲ್ಲಿ ಇರುವುದಾದರೆ ಇರ್ರಿ. ಭಾರತ ಸಂವಿಧಾನ ಅಚ್ಚಾ ಹೈ, ಭಾರತ ಸಂವಿಧಾನ ಅಚ್ಚಾ ಹೈ.